ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಶ್ರೇಷ್ಠ ಮೊದಲು ತಾಳಿ ಕಟ್ಟಿಸಿ ಅಂತ, ಸರಿ ಆಯ್ತಮ್ಮ ನಾನು ಮೊದಲು ತಾಳಿ ಕಟ್ಟಿಸ್ತೀನಿ ಅಂತ ಗಟ್ಟಿ ಮೇಳ ಅಂತ ತಾಳಿನ ಕೊಡ್ತಾರೆ ಪುರೋಹಿತರು. ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ತಾಳಿ ಕಟ್ಟಪ್ಪ ನೀನು ಅಂತ ಹೇಳ್ತಾರೆ. ಸದ್ಯ ನಾನು ಅನ್ಕೊಂಡಂಗೆ ಆಯಿತು, ನಾ ಇವತ್ತು ತಾಂಡವನ್ನ ಮದುವೆ ಆಗ್ತಿದ್ದೀನಿ, ಎಷ್ಟೋ ವರ್ಷದ ಕನಸು ಈಗ ನೆರವೇರ್ತಾ ಇದೆ, ನಿನಗೆ ತಕ್ಕ ಪಾಠ ಕಲಿಸ್ತೀನಿ, ಮದುವೆ ಆದ ತಕ್ಷಣ ಮೊದಲು ಫೋಟೋ ಕಳಿಸ್ತೀನಿ, ಹಾಗೆ ತಳಗೆ ಬಿದ್ದು ಸತ್ತೇ ಹೋಗ್ಬೇಕು ಅವಳು ಅಂತ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಆಗುತ್ತೆ. ಕೊನೆಗೂ ನಾನು ಅನ್ಕೊಂಡಂಗೆ ಮಾಡ್ತಾಯಿದ್ದೀನಿ ಅಂತ ಖುಷಿಯಾಗಿರ್ತಾಳೆ ಶ್ರೇಷ್ಠ. ತಾಳಿ ಕಟ್ಟೋಕೆ ಹೋಗ್ತಾ ಇರ್ತೀನಿ, ಅಷ್ಟೊತ್ತಿಗೆ ಪೂಜಾ ಕುಸುಮ ಟ್ರಾಕ್ಟರಲ್ಲಿ ಬರ್ತಾರೆ, ಎಲ್ಲ ಬೀಳಿಸ್ಬಿಡ್ತಾರೆ. ಅಷ್ಟೊತ್ತಿಗೆ ತಾಂಡವ್ ಶಾಕು, ಅಯ್ಯೋ ಎಲ್ಲ ಸತ್ಯ ಗೊತ್ತಾಯಿತು, ಏನು ಮಾಡಲಿ ಅಂತ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾನೆ ತಾಂಡವ್. ಕುಸುಮ ಮೇಲೆ ಹೋಗಿದ ತಕ್ಷಣ ಎಂಥ ಮೋಸ ಮಾಡ್ತಾ ಇದ್ದೀರಾ, ನಮಗೆ ಗೊತ್ತಿರೋರ ಮನೆಗೆ, ಈ ಊಟ ಮಾಡಿರೋರ ಮನೆಗೆ ನಂಬಿಕೆ ದ್ರೋಹ ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವ ನಿನಗೆ ಅಂತ ಅಲ್ಲಿರುವಂತಹ ವಸ್ತುಗಳನ್ನ ಎಲ್ಲವನ್ನ ತೆಗೆದು ಬಿಸಾಕಿ ಕಾಲಿಂದ ಒದ್ದು ಬಿಸಾಕ್ಬಿಡ್ತಾರೆ. ನಾ ಈ ಮದುವೆ ಆಗೋಕೆ ಬಿಡಲ್ಲ, ನನ್ನ ಸೊಸೆಗೆ ಮೋಸ ಮಾಡೋಕೆ ಬರ್ತಾ ಇದ್ದೀರಾ, ಚಿನ್ನದಂಥ ಸೊಸೆಗೆ ನೀನು ಬದುಕಿರ್ಬಾರ್ದು ಕಣೋಲೇ ಅಂತ ಹೇಳಿ ಕೂಗಾಡ್ತಾರೆ. ಏನಾಯಿತು ಕುಸುಮ ಅವರೇ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಅವಳು ಏನಾದ್ರು ಹೆಚ್ಚು ಕಡಿಮೆ ಮಾಡಿಕೊಂಡು ಗೊಟ್ಟಕ್ಕಂದ್ಬಿಟ್ರೆ ಅಂತ ಅಂದರೆ ನಿಮ್ಮ ಪಾಡಿಗೆ ನೀವು ಹೋಗಿಬಿಡಿ, ನಮಗೆ ಇನ್ನೂ ಸಮಸ್ಯೆ ಇಲ್ಲ ಅಂತ ಯಶೋಧ ಅವರು ಹೇಳ್ತಾರೆ. ನಿಮಗೆ ಸಮಸ್ಯೆ ಇಲ್ಲ, ನಮಗಿದೆ, ನೀವು ಇಲ್ಲಿದ್ದಾನಲ್ಲ ಇವನು ನನ್ನ ಮಗ, ನನ್ನ ಭಾಗ್ಯನ ಗಂಡ, ನನ್ನ ಭಾಗ್ಯನ ಸೊಸೆಗೆ ಮೋಸ ಮಾಡ್ತಾ ಇದ್ದ ದರಿದ್ರ ದರಿದ್ರ ಮಗನ ನನ್ನ ಮಗ ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗ್ತಾ ಇದೆ. ಫ್ರೆಂಡು ಅಂತ ಬರ್ತಾ ಇದ್ಲು ಇವಳು ಶ್ರೇಷ್ಠ, ಕೈ ತುಂಬ ರುಚಿ ರುಚಿಯಾಗಿ ಅಡುಗೆ ಬಡಿಸ್ತಾ ಇದ್ಲು, ಇವಳು ಅವಳಿಗೆ ಮೋಸ ಮಾಡ್ತಾ ಇದ್ದಾಳೆ. ನಿಜವಾಗ್ಲೂ ನೀವು ಉದ್ಧಾರ ಆಗಲ್ಲ, ನನ್ನ ಚಿನ್ನದಂಥ ಸೊಸೆಗೆ ಮೋಸ ಮಾಡ್ತೀರಾ, ನೀವೆಲ್ಲ ಸೇರಿಕೊಂಡು ನನ್ನ ಸೊಸೆ ಜೀವನ ಹಾಳು ಮಾಡ್ತೀರಾ, ಅದಕ್ಕೆ ಅವಕಾಶ ಮಾಡಿಕೊಡಲ್ಲ, ಇಂಥವ್ನು ಅಂತ ಗೊತ್ತಿದ್ದಿದ್ರೆ ಅವತ್ತೇ ಸದಸ್ಬಿಡ್ತಿದ್ದೆ ನಿನ್ನ ಅಂತ ಕೋಪ ಮಾಡಿಕೊಂಡು ಹೊಡಿತಾರೆ. ಅಮ್ಮ ಅದು ಅಂತ ಹೇಳ್ತಾನೆ. ಅಮ್ಮ ಅನ್ನೋ ಯೋಗ್ಯತೆ ನಿನಗಿಲ್ಲ, ಇನ್ನೊಂದು ಮಾತಾಡಿದ್ರು ನಾಲ್ಗೆ ಸೀಳು ಬಿಡ್ತೇನೆ ನೀನು ಅಂತ ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ. ಇನ್ನು ನೀನು ಇಷ್ಟೆಲ್ಲ ಇಟ್ಕೊಂಡು ಫ್ರೆಂಡು ಅಂತ ಬಂದು ನನ್ನ ಮನೆಗೆ ನನ್ನ ಮಗನ ಬುಟ್ಟಿಗೆ ಹಾಕ್ಕೊಂಡು ಅವರ ಸಂಸಾರನ ನಾ ಹಾಳು ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ? ಮದುವೆ ಆಗಿರೋ ಗಂಡಿನ ಹಿಂದೆ ಬಿದ್ದಿದ್ದೆಲ್ಲ, ನಿನಗೇನೇ ಬಂದಿದೆ ನಿನಗೆ ಅಂತ ಶ್ರೇಷ್ಠಾಗೂ ಹೊಡಿತಾರೆ. ಈ ಮದುವೆ ಹೇಗಾಗುತ್ತೆ ಅಂತ ನೋಡ್ತೀನಿ, ನಾ ಬದುಕಿರೋವರೆಗೂ ಈ ಮದುವೆ ಆಗಲ್ಲ, ನಿನ್ನ ಬಿಡಲ್ಲ ಅಂತ ಶ್ರೇಷ್ಠ ತಾಂಡವನ್ನ ಮಚ್ಚು ತಗೊಂಡು ಸಾಯಿಸೋಕೆ ಹೋಗ್ತಾರೆ. ಅತ್ತೆ ಏನು ಮಾಡ್ತಾ ಇದ್ರಪ್ಪ ಅಂತ ಪೂಜಾ ಹೇಳ್ತಾನೆ. ನೀವು ಜೈಲಿಗೆ ಹೋಗ್ತೀರಾ, ಇಂಥವರಿಗೆ ಪೊಲೀಸರನ್ನ ಕರೆಸಿದ್ರೆ ಸರಿ, ಇವ್ರಿಗೆ ಶಿಕ್ಷೆ ಆಗಬೇಕು, ಈಗಾಗಲೇ ಡೈವರ್ಸ್ ಕೊಡದೆ ಮದುವೆ ಆಗ್ತಾ ಇದ್ದಾರೆ, ಇವ್ರ ಮೇಲೆ ಕೇಸ್ ಹಾಕೋಣ, ಪೊಲೀಸರು ಬಂದು ಒದ್ದು ಎಳ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಶ್ರೇಷ್ಠ ತಾಂಡವು ಶಾಕ್ ಆಗಿಬಿಡ್ತಾರೆ. ಅಯ್ಯೋ ಏನಾಯಿತು ಮಾವ ಅಂತ ಭಾಗ್ಯ ಹೇಳ್ತಾರೆ. ಸುಂದ್ರಿ ನೋಡಕ್ಕೆ ಬರ್ತಾಳೆ, ತಲೆ ಸುತ್ತಿ ಬಿದ್ದಿರ್ತಾಳೆ. ಏನಾಯಿತು ಸುಂದ್ರಿ, ಎದ್ದೇಳಿ ಎದ್ದೇಳಿ, ನೀರು ಕುಡಿ ಅಂತ ಹೇಳ್ತಾರೆ. ನೀರು ಹಾಕ್ತಾರೆ, ಆದರೂ ಸುಂದ್ರಿ ಹೇಳಲ್ಲ. ಭಾಗ್ಯನ ತಡೆಯೋಕ್ಕೋಸ್ಕರ ನಾಟಕ ಮಾಡ್ತಾ ಇರ್ತಾಳೆ. ಅಣ್ಣ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಭಾಗ್ಯ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿಗೂ ಹೋಗೋಕ್ಕಾಗಲ್ಲ, ಇಲ್ಲಿಯೂ ಇರ್ಲಿಕ್ಕೆ ಆಗ್ತಾ ಇಲ್ಲ. ಮಾವ ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ, ನೀನು ಇವ್ರ ಬಗ್ಗೆ ನೋಡ್ಕೊಳ್ಳಿ ಅಂತ ಭಾಗ್ಯ ಹೇಳ್ತಾರೆ. ಏನಪ್ಪ ಮಾಡಲಿ ಅಂತ ಸುಂದ್ರಿ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.